ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮೈಲಸಂದ್ರದಲ್ಲಿರುವ ಎನ್ಎಂಆರ್ ವರ್ಲ್ಡ್ ಸ್ಕೂಲ್ನ ಆವರಣದಲ್ಲಿ ಮಿತ್ರಾ ಕಬಡ್ಡಿ ಕ್ಲಬ್ ಹಾಗೂ ದೈಹಿಕ ಶಿಕ್ಷಕರಾದ ಅಭಿ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಪಂದ್ಯಾವಳಿಯಲ್ಲಿ ಬೆಂಗಳೂರು ನಗರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು 30ಕ್ಕೂ ಹೆಚ್ಚು ಕಬಡ್ಡಿ ತಂಡಗಳು ಪಾಲ್ಗೊಂಡಿದ್ದವು. ವಿದ್ಯಾರ್ಥಿಗಳಿಗೆ ಹಾಗೂ ಯುವ ಜನತೆಗೆ ಕ್ರೀಡೆಗಳ ಕುರಿತು ಆಸಕ್ತಿ ಮೂಡಿಸಲು, ಮುಖ್ಯವಾಗಿ ಕಬಡ್ಡಿ ಕುರಿತು ಆಸಕ್ತಿ ಮೂಡಿಸಲು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದೇವೆ ಎಂದು ಎನ್ಎಂಆರ್ ವರ್ಲ್ಡ್ ಸ್ಕೂಲ್ನ ದೈಹಿಕ ಶಿಕ್ಷಕ ಅಭಿಷೇಕ್ ಹೇಳಿದರು. ಈ ವೇಳೆ ಪಂದ್ಯಾವಳಿಯ ಆಯೋಜಕರಾದ ರಾಜು, ಪವನ್, ಸಂಗಮ್, ಆಕಾಶ್, ಕಿಶನ್ ಸೇರಿದಂತೆ ಹಲವರು ಪಂದ್ಯಾವಳಿಗಳನ್ನು ಸುಗಮವಾಗಿ ನಡೆಸಿಕೊಟ್ಟರು.
ಅದ್ಭುತವಾದ ಹಿಡಿತ ಕೂಡ ಮಿಡ್ ಲೈನ್ ಸಮೀಪ. Star boys Bidadi versus SK Suryan boys, ಎರಡು ತಂಡಗಳ ನಡುವೆ ಇದೀಗ ಪಂದ್ಯ ಕೂಡ ಪ್ರಾರಂಭವಾಗ್ತಿರುವಂಥದ್ದು. ನಾಣ್ಯ ಚುಮಕಿಯಲ್ಲಿ ಕೂಡ.
Toss won by SK Surya Boys, choice court.
ಅದ್ಭುತವಾದ ದಾಳಿ ಕೂಡ. ಆಯೋಜನೆ ಮಾಡಲಿ. ಒಳ್ಳೆಯ ಒಂದು ಕ್ರೀಡಾಪಟುಗಳನ್ನ ನಾವು ಬೆಳೆಸೋಣ. ನಮ್ಮ MNR words ಹಾಗೆ ಸುಶೀಲ್ ಸರ್ ಅವರಿಗೆ ಈ ಗಂಟೆಗೆ ಸರಿಯಾಗಿ ಅಂದನಹಳ್ಳಿ ಗ್ರಾಮ 1000, 4000 ಹಾಗೆ 1000 ರೂಪಾಯಿ, ಹೀಗೆ ಆರು ಬಹುಮಾನಕ್ಕೆ. ಮುಂದಿನ ಪಂದ್ಯಕ್ಕಾಗಿ ಸಿದ್ಧತೆಯನ್ನು ಮಾಡ್ಕೊಂಡು, ಮುಂದಿನ ಪಂದ್ಯಕ್ಕಾಗಿ ಸಿದ್ಧತೆಯನ್ನು ಮಾಡ್ಕೊಂಡು ಅಂಕಣಕ್ಕೆ ಆಗಮಿಸಬೇಕು. ಬಾಕಿ ಬಾಕಿ.
ಮಧ್ಯ ಅರ್ಧ ವಿರಾಮದ ಮುಕ್ತಾಯಕ್ಕೆ ಅಂಕಗಳು 22-8. ಇದರೊಂದಿಗೆ ಕೊನೆಯ ಆಟಗಾರ ಜೆಪಿಂದ 25 SK ಸೂರ್ಯ. ಮೀಡಿಯಾದವರು ಕೂಡ ಆಗಮಿಸುತ್ತಾರೆ, ಅವ್ರಿಗೂ ಕೂಡ ಕ್ರೀಡಾಕೂಟದ ಪರವಾಗಿ. ಹಾಗೆ ಹೇಮಂತ್ ರವರು ನಮ್ಮ ಮೀಡಿಯಾ ಮಿತ್ರರೇ, ಇವರು ಕೂಡ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸುತ್ತಾರೆ. ಅವರು ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದೀವಿ. ಇದೀಗ ಮತ್ತೊಮ್ಮೆ ದಾಳಿಯಲ್ಲಿ BTM ತಂಡದ ಆಟಗಾರ ಜೆರ್ಸಿ ನಂಬರ್ 17 ರವಿ ದಾಳಿಯಲ್ಲಿ. ಅದ್ಭುತವಾದ ದಾಳಿ ಕೂಡ ಮಿಡ್ ಲೈನ್ ಸಮೀಪ ಟ್ಯಾಕಲ್ ಮಾಡುವ ಪ್ರಯತ್ನ ಕೂಡ ಆಗಿತ್ತು. ಇದರೊಂದಿಗೆ ಮತ್ತೊಂದು ಅಂಕ. ಕಬಡ್ಡಿಯಲ್ಲಿ ಡಿಫೆನ್ಸ್ ನ ಭಾಗದಲ್ಲಿ ಬೆನ್ನು ತೋರಿಸೋ ಹಾಗಿಲ್ಲ. ಆ ಒಂದು ಬೆನ್ನು ತೋರಿಸದಲ್ಲಿ ಅಂಕ ಎದುರಾಳಿ ತಂಡಕ್ಕೆ ಕಟ್ಟಿಟ್ಟ ಬುತ್ತಿ ಕೂಡ ಆಗಿರುತ್ತೆ. ಇದರೊಂದಿಗೆ ರೋಲಿಂಗ್. ಇದೀಗ ಮತ್ತೊಮ್ಮೆ ದಾಳಿಯಲ್ಲಿ ಇದು ಬೇಡದ ಹಿಡಿತ ಕೂಡ. ಅದಕ್ಕೆ ಒಂದು ಬೋನಸ್ ಅಂಕ ಸಿಗ್ತಾ ಇರುವಂತದ್ದು. ಅದಕ್ಕೆ ಒಂದು ಬೋನಸ್ ಅಂಕ ಸಿಗ್ತಾ ಇರುವಂತದ್ದು. ನಾಲ್ವರ ಡಿಫೆನ್ಸ್ ಮಧ್ಯೆ ಜೆರ್ಸಿ ನಂಬರ್ 7ರ ಆಟಗಾರ ಹಿಂಬದಿಯಿಂದ ಬಂದು ದಾಳಿ, ಅದ್ಭುತವಾದ ದಾಳಿ ಕೂಡ. ಇಲ್ಲಿ ಕೂಡ ಪಂದ್ಯ ಸಾಗ್ತಾ ಇರುವಂತದ್ದು. ಬಹಳಷ್ಟು ಮುನ್ನಡೆಯನ್ನು ಪಡೆದುಕೊಂಡಿರುವಂತಹ ತಂಡ BTM ತಂಡ. ಇದೀಗ ಮತ್ತೊಮ್ಮೆ ಅಲ್ಪ ವಿರಾಮದ ಮುಕ್ತಾಯದ ನಂತರ ಕೂಡ ಪಂದ್ಯ ಪ್ರಾರಂಭವಾಗ್ತಾ ಇದೆ. ಸ್ಟಾರ್ ಬಾಯ್ಸ್ ಬಿಡದಿ ವಿರುದ್ಧ SK Suryan boy ಇಟ್ಟು ಆಟವನ್ನು ಆಡಬೇಕಾಗುತ್ತೆ. ಅದ್ಭುತವಾದ ಹಿಡಿತ ಕೂಡ ಮಿಡ್ ಲೈನ್ ಸಮೀಪ ಟ್ಯಾಕಲ್ ನ ಯಶಸ್ವಿ. 1 ಮಿನಿಟ್ಸ್. ಎರಡು ತಂಡದ ನಾಯಕರು, ಕೊನೆ 1 ನಿಮಿಷ ಮಾತ್ರ ಬಾಕಿ. ಒಂದು ಒಳ್ಳೆಯ ಒಂದು ಕ್ಯಾಚ್ ಕೂಡ ಮಾಡಬೇಕಾಗುತ್ತೆ. ಸ್ಟಾರ್ ಬಾಯ್ಸ್ ಬಿಡದಿ ವಿರುದ್ಧ SK ಅಂಕಗಳಿಂದ ಜಯವನ್ನು ಪಡೆದುಕೊಂಡು ಆಯ್ಕೆ ಮಾಡಿಕೊಂಡಿರುವಂತದ್ದು SK Suryan boys ತಂಡದ. ಅದ್ಭುತವಾದ ಹಿಡಿತ ಒಂದು ಪ್ರಯತ್ನ ಕೂಡ ಹಾಕ್ತಾ ಇರುವಂತದ್ದು. ಹಿಂದಿಂದ ಜೆರ್ಸಿ ನಂಬರ್ 5ರ ಆಟಗಾರ SK Suryan boys ತಂಡದ ಪರವಾಗಿ. ಅದ್ಭುತವಾದ ದಾಳಿ ಕೂಡ, ಒಳ್ಳೆ ಒಂದು ಮತ್ತೊಮ್ಮೆ ದಾಳಿಯಲ್ಲಿ ಜೆರ್ಸಿ ನಂಬರ್ 13 ದಾಳಿಯಲ್ಲಿ ಬೋನಸ್ನ ಪ್ರಯತ್ನ ಕೂಡ ಹಾಕ್ತಾ ಇರುವಂತದ್ದು. ಇದು ಬೇಡದ ಹಿಡಿತ ಪ್ರವೀಣ್ ದಾಳಿಯಲ್ಲಿ. ಇದರೊಂದಿಗೆ ಲೆಫ್ಟ್ ಕಾರ್ನರ್ ನೋಡೋಣ ಸೂಪರ್ ಟ್ಯಾಕಲ್ ಅನ್ನ ಯಾವ ರೀತಿ ಬಳಸ್ಕೊಳ್ತಾರೆ ಅಂತ. ಮೂರು ಜನ ಇರುವ ಸಂದರ್ಭದಲ್ಲಿ ದಾಳಿಗಾರನ ಬಂಧಿಸುವಲ್ಲಿ ಯಶಸ್ವಿ ಕಂಡ್ರೆ 2 ಅಂಕಗಳು. ಮಾಡಬಹುದು. ಫೇಸ್ಬುಕ್ ಲೈವ್ ಅಲ್ಲೂ ಕೂಡ ಈ ಒಂದು ಪಂದ್ಯವನ್ನ ವೀಕ್ಷಣೆ ಮಾಡಬಹುದು. 12-5ರಲ್ಲಿ ಪಂದ್ಯ SK Suryan boys ತಂಡದ ಪರವಾಗಿ ಜೆರ್ಸಿ ನಂಬರ್ 5ರ ಆಟಗಾರ. ಒಳ್ಳೆ ಒಂದು ಅದ್ಭುತವಾದ ಹಿಡಿತ. ಹಾನಾಗಿರುವಂತದ್ದು. ಈ ಒಂದು ಅವಕಾಶವನ್ನ ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ತಾರೆ ಅಂತ ನೋಡ್ಬೇಕಾಗುತ್ತೆ. ಸಾಕಷ್ಟು ಪ್ರಯತ್ನ ಕೂಡ ಆಗ್ತಾ ಇದೆ ರೈಡರ್ ಇಂದ, ಆದ್ರೆ ಕೊನೆ ಇದರೊಂದಿಗೆ ಮತ್ತೊಮ್ಮೆ ರಾಜು ದಾಳಿಯಲ್ಲಿ. ಹಾಗೆ ನಮ್ಮ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿರುವಂತ ರಘು ಸರ್ ಅವರು.
ಈ ಕಬಡ್ಡಿ ಪಂದ್ಯಾವಳಿಯನ್ನು ಇಲ್ಲಿ ಆಯೋಜನೆ ಮಾಡಿ ಉತ್ತಮವಾಗಿ ಆಯೋಜನೆ ಮಾಡಿದ್ದಾರೆ. ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಡೀ ರಾಷ್ಟ್ರದಲ್ಲಿ ಟಿವಿಯಲ್ಲಿ ಆಡ್ತಕ್ಕಂಥ ಪ್ರೋ ಕಬಡ್ಡಿ ಥರ ಮ್ಯಾಟ್ ಹಾಕಿ ಅದರಲ್ಲಿನೂ ಶಾಲೆ ಮಕ್ಕಳಿಗೋಸ್ಕರ ಮಾಡಿದ್ದಾರೆ. 28 ವರ್ಷ ಮಕ್ಕಳಿಗೋಸ್ಕರ ಕ್ರೀಡೆಗಳನ್ನು ಮಾಡಿ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಒಂದೇನಂತ ಹೇಳಿದ್ರೆ, ಅವ್ರ ಶಾಲೆ ಆವರಣದಲ್ಲಿ ಇವತ್ತು ರಜೆ ಇದೆ, ಆದರೂ ಸಹ ಅವರ ದಂಪತಿಗಳು, ದಂಪತಿ ಮತ್ತು ಅವರ ಕುಟುಂಬಸ್ಥರು, ಮಗ ಎಲ್ಲರೂ ಸೇರಿ ಪ್ರಿನ್ಸಿಪಾಲ್ ಸರು ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾರೆ. ಯಾಕಂದರೆ ಅವ್ರು ಹೊಗಳ್ತಾ ಇಲ್ಲ, ಅವರ ಒಂದು ವಿಚಾರ ಹೇಳಿದಾಗ ಭಾಳ ಹೆಮ್ಮೆ ಆಯಿತು. ಏನಂತಂದರೆ, ಬೆಳಗ್ಗೆ ನಮ್ಮ ಪ್ರೆಸಿಡೆಂಟ್ರು ಬಂದ ತಕ್ಷಣವೇ ಫಸ್ಟು ಮಕ್ಕಳ ಕಡೆ ಗಮನ ಕೊಡ್ತಾರೆ. ಅವ್ರೇನು ಮಾಡ್ತಾರೆ, ಅವ್ರೇನು ಆಯ್ತಿಲ್ಲ ಅಂದರೆ ಅವ್ರನ್ನ ಆ್ಯಕ್ಟಿವಿಟೀಸ್ ಮಾಡಿ ಅಂತ. ಅದೇ ರೀತಿ ಇವತ್ತು ಪಬ್ಲಿಕ್ ಸಾರ್ವಜನಿಕರಿಗೆ NM ಕಾಲೇಜಿಂದ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದರು. ಭಾಳ ಚೆನ್ನಾಗಿ ನಡೀತಾ ಇದೆ. ಸುಮಾರು 18 ತಂಡಗಳು ಬಂದಿದ್ವು. ಇಲ್ಲಿನ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಅಭಿ ಅವರು ನಿರ್ದೇಶಕರು ಭಾಳ ಯಶಸ್ವಿಯಾಗಿ ಕಾರ್ಯರೂಪವನ್ನು ಮಾಡಿದ್ದಾರೆ. ಅವ್ರಿಗೆ ಪ್ರೋತ್ಸಾಹ ಇದ್ದರೆ ತಾನೇ ಮಾಡ್ತಾರೆ. ನಂಜಾರೆಡ್ಡಿ ಸರ್ ಅವರು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾರೆ ಅವ್ರ ಕುಟುಂಬಸ್ಥರು ಅಂತ ಇವಾಗ ಗೊತ್ತಾಯಿತು. ಹಾಗಾಗಿ ಇಡೀ ರಾಜ್ಯದಲ್ಲಿ ಈ ಥರ ಮಕ್ಕಳಿಗೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಿದರೆ ಕಾಲೇಜು ಮುಂದೆ ಬರುತ್ತೆ, ಸಂಸ್ಥೆನೂ ಮುಂದೆ ಬರುತ್ತೆ, ಮತ್ತು ಸಾರ್ವಜನಿಕರು ಉತ್ತಮ ಇರುತ್ತೆ, ಮತ್ತು ದೈಹಿಕ ನಿರ್ದೇಶಕರಿಗೂ ಒಂದು ಖುಷಿ ಆಗುತ್ತೆ. ಇಂಥ ಸಂಸ್ಥೆಗಳಲ್ಲಿ ಇಂಥ ಚಟುವಟಿಕೆಗಳನ್ನು ಮಾಡಿದ್ರೆ ತುಂಬ ಉತ್ತಮ ಅಂತ ಅಂತ ಹೇಳುತ್ತೆ ಅಂತ ನನ್ನ ಭಾವನೆ ಆಗುತ್ತೆ. ಎರಡನೇದಾಗಿ ಪ್ರಾಂಶುಪಾಲರು ಬಹಳ ಆಕ್ಟಿವ್ ಆಗಿದ್ದಾರೆ. ಮೇಡಮ್ನವರು ಜೊತೆಯಲ್ಲಿ ಬೆಳಗ್ಗೆಯಿಂದ ನಮ್ಮ ಜೊತೆಯಲ್ಲೇ ಇದ್ದಾರೆ. ಕ್ರೀಡಾಕೂಟ ಯಶಸ್ವಿ ಆಗಬೇಕು, ಮಕ್ಕಳಿಗೆ ನೀರೇನು, ಊಟ ಏನು, ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು. ಹಾಗಾಗಿ ನಾನು ಒಂದು ಮನವಿಯನ್ನು ಅವ್ರಿಗೆ ಬೆಳಗ್ಗೆನೇ ಸಲ್ಲಿಸಿದ್ದೆ. ಏನಂತಂದರೆ, ಒಂದು PU ಕಾಲೇಜ್ದು ರಾಜ್ಯ ಮಟ್ಟದ ತಂಡಗಳು ನಡೀತವೆ, ಅದನ್ನು ಇಲಾಖೆ ತಗೊಂಡು ಮಾಡಿದ್ರೆ ನಮ್ಮ ವಾತಾವರಣ ನೋಡಿ ಬೇರೊಬ್ಬರು ಮಾಡೋದಕ್ಕೆ ಅವಕಾಶ ಆಗುತ್ತೆ.
ಅಂತ ಒಂದು ಕ್ರೀಡೆ ಸರ್ ಇದು.
ನಮಗೆ ಬಹಳಷ್ಟು ಖುಷಿ ಕೂಡ ಆಗ್ತಾ ಇದೆ.
ಯಾಕೆಂದರೆ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆ ಒಂದು ಮಕ್ಕಳನ್ನ ಪ್ರೋತ್ಸಾಹಿಸಿ ಅವ್ರನ್ನ ಒಳ್ಳೆಯ ಒಂದು ಕ್ರೀಡಾಪಟುಗಳನ್ನಾಗಿ, ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆಗಳನ್ನಾಗಿ ಒಳ್ಳೆಯ ಹೆಸರು ಮಾಡೋದಕ್ಕಾಗಿ ಈ ಒಂದು ಕ್ರೀಡಾಕೂಟವನ್ನು ವ್ಯವಸ್ಥೆ ಮಾಡ್ತಾಯಿದ್ವಿ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಸತತವಾಗಿ ನಿಮ್ಮ ಈ ಒಂದು ಪ್ರೋತ್ಸಾಹ ಸದಾ ಕ್ರೀಡೆಯ ಮೇಲೆ ಇರಲಿ, ಎಲ್ಲ ನಮ್ಮ ಯೂತ್ ಮೇಲೆ ಇರಲಿ. ಯೂತನ್ನು ಬೆಳೆಸುವ ಉದ್ದೇಶ ನಿಮ್ದಾಗಿರ್ಲಿ ಅಂತ ಎಲ್ಲವೂ ಕೂಡ ನಿಮಗೆ ಆಶಿಸ್ತಾ, ಮತ್ತೊಮ್ಮೆ ಈ ಒಂದು ಮಿತ್ರ ಕಬಡ್ಡಿ ಕ್ಲಬ್ ವತಿಯಿಂದ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೀವಿ ತಮಗೆ.
ಇದಕ್ಕೆ ನಮ್ಮ ಸಂಸ್ಥೆಯಿಂದ ಪ್ರಾಂಶುಪಾಲಕರಾದಂಥ ಮೋಹನ್ ಸಾರು ಹಾಗೂ ನಮ್ಮ PT master ಆದಂಥ ಅಭಿಯವರು.
ಮೆಮೆಂಟೋವನ್ನ ತಮ್ಮದಾಗಿಸ್ಕೊಳ್ತಾ
ಈ ದಿನದ ವಿಶೇಷತೆ ಏನು ಅಂತಂದರೆ, ನಮ್ಮ MNR ಶಿಕ್ಷಣ ಸಂಸ್ಥೆಯಲ್ಲಿ ಮಿತ್ರ ಕಬಡ್ಡಿ ಕ್ಲಬ್ ವತಿಯಿಂದ ಥ್ರೂಔಟ್ ಸ್ಟೇಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ನಮ್ಮ ಫಿಸಿಕಲ್ ಎಜುಕೇಷನ್ ಟೀಚರ್ ಆದಂತಹ ಶ್ರೀ ಅಭಿ ಅವರ ಅಧ್ಯಕ್ಷತೆಯಲ್ಲಿ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದೀವಿ.
ಈಗ ತಮ್ಮ ದಾಳಿಯಲ್ಲಿ ಚೋಟು ದಾಳಿಯಲ್ಲಿ ಜೆರ್ಸಿ ನಂಬರ್ 3ರ ಆಟಗಾರ ಚೋಟು, ನಮ್ಮ ಭಾಷನ್ ಸರ್ ಅವರ ಪುತ್ರ ಚೋಟು ಇದೀಗ ದಾಳಿಯಲ್ಲಿ 3 ಜನ ಇರುವ ಸಂದರ್ಭದಲ್ಲಿ ಇದೀಗ ಮೆಮೆಂಟೋವನ್ನು ತಮ್ಮದಾಗಿಸ್ಕೊಳ್ತಾ
ಈ ಒಂದು ಕಬಡ್ಡಿ ಪಂದ್ಯಾವಳಿಗಳಿಗೆ ಸಾಕಷ್ಟು ಕಡೆಯಿಂದ ಪಾರ್ಟಿಸಿಪೆಂಟ್ಸ್ ಬಂದು ಕಬಡ್ಡಿ ಪಂದ್ಯಾವಳಿಗಳು ನಡೆಸ್ತಾ ಇದ್ದಾರೆ. ಭಾಳ ಸಂತೋಷದ ಸಂಗತಿ ಅದು.
ಖುಷಿ ಆಗ್ತಿದೆ. ಏನು ಇವತ್ತು ಮಿತ್ರ ಕಬಡ್ಡಿ ಕ್ಲಬ್ ವತಿಯಿಂದ ಮೊದಲನೇ ವರ್ಷದ ಪ್ರಯುಕ್ತ ರಾಜ್ಯ ಮಟ್ಟದಲ್ಲಿ ಅವರು ಇವತ್ತು ಕಬಡ್ಡಿ ಪಂದ್ಯಾವಳಿ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾಯಿದೆ.
ಇದೀಗ ಪಂದ್ಯ ಮುಕ್ತಾಯವಾಗಿದೆ, ಬೇಗ ಬನ್ನಿ.
ಅದನ್ನು ಮತ್ತು MNR school ಮತ್ತು PU ಕಾಲೇಜವರು ಆವರಣದಲ್ಲಿ ಅವರು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ ನಮಗೆ ಭಾಳ ಖುಷಿ ತಂದಿದೆ. ಇದೇ ರೀತಿ ಅವ್ರಿಗೆ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಅವ್ರಿಗೆ ಇದೇ ರೀತಿ ಇನ್ನೂ ಬೇರೆ ಬೇರೆ ಕ್ರೀಡೆಗಳನ್ನೆಲ್ಲ ರಾಜ್ಯ ಮಟ್ಟದಲ್ಲಿ ಮಾಡಲಿ ಅಂತ ಅವ್ರ ಶಕ್ತಿ ತುಂಬಲಿಕ್ಕೆ ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ನಾವು ಹೇಳಕ್ಕೆ ಬಯಸ್ತೇವೆ.